ಈ ಕಥೆಯ ಹೆಸರು ಮ್ಯಾಜಿಕಲ್ ನಿಂಬು ಮರ. ಒಂದ್ ಹಳ್ಳಿಯಲ್ಲಿ ಮಂಟು ಅನ್ನೋ ಒಬ್ಬ ಕೆಲಸಗಾರ ಇದ್ದ. ಅವನು ಒಂದು ಸ್ವಾಮೀಜಿಯ ಆಶ್ರಮದಲ್ಲಿ ತೋಟ ಕೆಲಸ ಮಾಡಿ ಅವನ ಕುಟುಂಬವನ್ನ ನೋಡ್ಕೋತಿದ್ದ. ಆಮೇಲೆ ಅವಾಗವಾಗ ಬೇರೆಯವರ ಹೊಲದಲ್ಲಿ ಅವ್ರು ಹೇಳೋ ಒಂದೆರಡು ಚಿಕ್ಕ ಚಿಕ್ಕ ಕೆಲಸಗಳನ್ನು ಇವರು ಮಾಡ್ತಾ ಇದ್ರು. ಒಂದ್ ದಿವಸ ರಾತ್ರಿ ಆ ಹಳ್ಳಿಯಲ್ಲಿ ತುಂಬಾ ಜೋರಾಗಿ ಮಳೆ ಬರ್ತಿತ್ತು. ಆಮೇಲೆ ದುರದೃಷ್ಟವಾಗಿ ಅವತ್ ರಾತ್ರಿನೇ ಮಂಟು ಅವರ ಮಗನಿಗೆ ಹುಷಾರಿರ್ಲಿಲ್ಲ. ಎಲ್ ನೋಡಿ, ಮಂಟುಗೆ ತುಂಬಾನೇ ಹುಷಾರಿಲ್ದಂಗಾಗ್ತಿದೆ. ನಾವ್ ಇವನನ್ನ ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಹೊರಗೆ ಮಳೆ ಆಗ್ತಾ ಇದೆ, ಈಗ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ. ನಾನೊಂದು ಕೆಲಸ ಮಾಡ್ತೀನಿ, ಸ್ವಾಮಿಯ ಆಶ್ರಮಕ್ಕೆ ನಾನು ಹೋಗಿ ಬರ್ತೀನಿ. ಅವರತ್ರ ಯಾವುದಾದ್ರೂ ಒಂದು ಆಯುರ್ವೇದಿಕ್ ಔಷಧಿ ಇರ್ಬೋದು.
ಆಮೇಲೆ ಮಂಟು ಅವತ್ ರಾತ್ರಿನೇ ಅಷ್ಟು ಜೋರಾಗಿರೋ ಮಳೆಯಲ್ಲಿ ಆಶ್ರಮಕ್ಕೆ ಹೋಗ್ತಾರೆ.
ಸ್ವಾಮಿಗಳೇ, ನನ್ನ ಮಗನಿಗೆ ಜೋರಾಗಿ ಜ್ವರ ಬರ್ತಾ ಇದೆ. ಈ ಮಳೆಯಿಂದ ನನಗೆ ಆಸ್ಪತ್ರೆಗೂ ಹೋಗೋಕ್ಕಾಗ್ತಾ ಇಲ್ಲ. ದಯವಿಟ್ಟು ನೀವೇ ಏನಾದರೂ ಮಾಡಿ.
ಮಂಟು, ನೀನೊಂದು ಕೆಲಸ ಮಾಡು. ಮುಂದ್ಗಡೆ ಇರೋ ಲಿಂಬೆ ಹಣ್ಣಿನ ಮರದಿಂದ ಕೆಲವು ಎಲೆಗಳನ್ನ ತೆಗಿ, ಮತ್ತೆ ಅದರ ರಸನ ನಿನ್ನ ಮಗನಿಗೆ ಕುಡಿಸ್ಬೇಡು, ಗೊತ್ತಾಯ್ತಾ? ಅವನು ಸರಿ ಹೋಗ್ತಾನಾಗ.
ಆಮೇಲೆ ಮಂಟು ನಿಂಬುವಿನ ಮರದಿಂದ ಎಲೆಗಳನ್ನ ತಗೊಂಡು ಮನೆಗೆ ಹೋಗ್ತಾರೆ. ಆಮೇಲೆ ಆ ಎಲೆಗಳ ರಸವನ್ನ ಮುನ್ನಾಗೆ ಕೊಡ್ತಾರೆ. ಅದನ್ನ ಕುಡ್ದಿದ ತಕ್ಷಣ ಮುನ್ನ ಸರಿ ಹೋಗ್ತಾನೆ. ಮಾರನೇ ದಿವ್ಸ ಮಂಟು ಆಶ್ರಮಕ್ಕೆ ಹೋಗಿ ಸ್ವಾಮೀಜಿ ಹತ್ರ ಹೇಳ್ತಾರೆ,
ಸ್ವಾಮಿಗಳೇ, ಆ ಲಿಂಬೆ ಹಣ್ಣಿನ ಎಲೆಯಿಂದ ನನ್ನ ಮಗ ಆರಾಮಾದ. ಆದ್ರೆ ಸ್ವಾಮಿಗಳೇ, ನನಗೆ ಇದೊಂದು ವಿಷಯ ಅರ್ಥ ಆಗ್ತಾ ಇಲ್ಲ. ಆ ಲಿಂಬೆ ಎಲೆಯಿಂದ ಜ್ವರ ಹೇಗೆ ಕಮ್ಮಿ ಆಯ್ತು, ಅದೇ ನಂಗೆ ಗೊತ್ತಾಗ್ತಾ ಇಲ್ಲ.
ಹಾ ಹಾ ಅದೆಲ್ಲ ಆಗುತ್ತೆ ಮಂಟು. ಯಾಕಂದ್ರೆ ಅದೊಂದು ಮಾಂತ್ರಿಕ ನಿಂಬೆಯ ಮರ. ಇದನ್ನ ನನ್ನ ಗುರುಗಳು ಅವರ ಸಾಧನೆಯಿಂದ ಸಿದ್ಧಿ ಮಾಡ್ಕೊಂಡಿದ್ರು. ಇದರ ಎಲೆಗಳಿಂದ ಯಾವುದೇ ರೋಗಕ್ಕೆ ಮದ್ದು ಮಾಡ್ಬೋದು.
ಆ ಮಾಂತ್ರಿಕ ನಿಂಬೆ ಸ್ವಾಮಿಗಳೇ, ಹಾಗಾದ್ರೆ ಇದ್ರ ಔಷಧಿ ಮಾಡಿ ನಾವು ತುಂಬಾ ದುಡ್ಡು ಮಾಡ್ಬೋದಲ್ವಾ?
ಇಲ್ಲ ಮಂಟು, ಪರೋಪಕಾರವನ್ನು ಮಾಡಿ ದುಡ್ಡು ಮಾಡೋದು ತುಂಬಾ ದೊಡ್ಡ ಅಪರಾಧ ಮಂಟು.
ಈ ಫಕೀರನಿಗೆ ಈ ಮಾಂತ್ರಿಕ ಮರದ ವ್ಯಾಲ್ಯೂ ಗೊತ್ತಿಲ್ಲ. ಈ ಮುದುಕ ಅವನಂತೂ ದುಡ್ಡು ಮಾಡಲ್ಲ, ಬೇರೆಯವರಿಗೂ ಕೂಡ ದುಡ್ಡು ಮಾಡೋಕ್ಕೂ ಬಿಡಲ್ಲ. ಛೇ! ಆದ್ರೆ ನಾನು ಕೈಗೆ ಬಂದಿರೋ ಅವಕಾಶನ ಬಿಡೋನಲ್ಲ. ಆ
ಅವಾಗ ಮಂಟು ಸ್ವಾಮೀಜಿನ ಒಡೆದ್ ಬಿಡ್ತಾರೆ. ಸ್ವಾಮೀಜಿನ ಒಡೆದ್ಮೇಲೆ ಮಂಟು ಆ ನಿಂಬುವಿನ ಎಲೆಗಳನ್ನೆಲ್ಲ ಕಿತ್ಕೊಂಡು ಅವರ ಕುಟುಂಬದೊಂದಿಗೆ ಪಕ್ಕದ ಹಳ್ಳಿಗೆ ಹೊರಟು ಹೋಗ್ತಾರೆ. ಆಮೇಲೆ ಅಲ್ಲಿ ವೈದ್ಯ ನಿರೋಗಿ ರಾಮ್ ಅನ್ನೋ ಹೆಸರಲ್ಲಿ ವಾಸ ಮಾಡ್ತಿರ್ತಾರೆ.
ಕೇಳಿ ಕೇಳಿ ಕೇಳಿ, ಹಳ್ಳೀಲಿ ದೂರದಿಂದ ಒಬ್ಬ ವೈದ್ಯರಾಜ ಬಂದಿದ್ದಾರೆ. ಅವರ ಔಷಧಿಯಿಂದ ಯಾವುದೇ ರೋಗ ಇದ್ರೂ ಜಟ್ಪಟ್ ಅಂತ ವಾಸಿಯಾಗತ್ತೆ. ಕೇಳಿ ಕೇಳಿ ಕೇಳಿ.
ಹಳ್ಳಿಯಲ್ಲಿ ಹೊಸ ವೈದ್ಯರು ಬಂದಿದ್ದಾರೆ ಅಂತ ಕೇಳಿದ ತಕ್ಷಣ ಆ ಹಳ್ಳಿಯಲ್ಲಿರೋ ಸೇಟು ಮತ್ತೆ ಅವರ ಹೆಂಡತಿ ಅವರ ಮಗನಿಗೆ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಮಂಟು ಹತ್ರ ಬರ್ತಾರೆ.
ಅರೆ ವೈದ್ಯರೇ, ನನ್ನ ಮಗನಿಗೆ ಏನಾದರೂ ಔಷಧಿ ಕೊಡಿ. ಅವನಿಗೆ ಯಾವುದೇ ಡಾಕ್ಟ್ರು ಹಕ್ಕಿ ಮಂದು ಔಷಧಿ ತಾಗಿಲ್ಲ. ನೀವೇ ಏನಾದರೂ ಮಾಡಬೇಕು.
ಸ್ವಲ್ಪ ಹೊತ್ತು ಸೇಟಿನ ಮಗನನ್ನ ನೋಡಿದ ತಕ್ಷಣ ಮಂಟು ವೈದ್ಯನ ಹೇಳ್ತಾರೆ.
ಹ್ಮ್, ಔಷಧಿ ಅಂತೂ ನಾನು ಕೊಟ್ಬಿಡ್ತೀನಿ, ಆದ್ರೆ ಫೀಸು ಐದು ಸಾವಿರ ಕೊಡ್ಬೇಕು ನೀವು.
ಆ ಸೇಟು ಮಂಟು ಕೇಳಿದ ಫೀಸ್ನ ಕೊಡಕ್ಕೆ ಸರಿ ಅಂತಾರೆ. ಆಮೇಲೆ ಮಂಟು ಆ ಮಾಯಿ ನಿಂಬು ಮರದ ಎಲೆಗಳ ರಸವನ್ನ ಸೇಟುವಿನ ಮಗನಿಗೆ ಕೊಡ್ತಾರೆ. ಅದನ್ ಕುಡ್ದಿದ ತಕ್ಷಣ ಅವರು ಸರಿ ಹೋಗ್ತಾರೆ. ಅವ್ರ ಮಗ ಸರಿ ಹೋಗಿದ್ದನ್ ನೋಡಿ ಸೇಟುವಿಗೆ ಆ ಖುಷಿಯನ್ನ ತಡ್ಕೊಳಕ್ಕೆ ಆಗ್ಲಿಲ್ಲ.
ಓ ಓ ಓ ಅರೆ ವೈದ್ಯರೇ, ನಿಮ್ಮ ಔಷಧಿ ಅಂತೂ ತುಂಬ ಒಳ್ಳೆ ಕೆಲಸ ಮಾಡ್ತು. ತಕೊಳ್ಳಿ ನಿಮ್ಮ ಐದು ಸಾವಿರ. ಐದು ಸಾವಿರ ಏನು, ಹತ್ತು ಸಾವಿರ ತಕೊಳ್ಳಿ. ಜಯವಾಗಲಿ ವೈದ್ಯರಿಗೆ, ಜಯವಾಗಲಿ.
ಈ ತರ ಹೇಳಿ ಸೇಟು ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ಆಮೇಲೆ ಮಂಟುವಿನ ವೈದ್ಯದ ಬಗ್ಗೆ ಎಲ್ಲಾ ಕಡೆನೂ ಮಾತಾಡಕ್ ಶುರು ಮಾಡ್ತಾರೆ. ದೂರ ದೂರದಿಂದ ರೋಗಿಗಳು ಮಂಟುವಿನ ಹತ್ರ ಬರಕ್ ಶುರು ಮಾಡ್ತಾರೆ. ಆಮೇಲೆ ಮಂಟುನು ಆ ಮ್ಯಾಜಿಕಲ್ ಮರದ ಸಹಾಯದಿಂದ ತುಂಬಾ ಜಾಸ್ತಿ ಹಣವನ್ನ ಸಂಪಾದಿಸ್ತಾರೆ. ಈ ತರ ಮಾಡಿ ಮಾಡಿ ಮಂಟು ಒಂದು ದೊಡ್ಡ ಮನೆ ಹಾಗೂ ತುಂಬಾ ಹಣವನ್ನ ಸಂಪಾದಿಸ್ತಾರೆ. ಮಂಟುವಿನ ಹೆಸರು ಹೇಗೆ ದೊಡ್ಡದಾಗ್ತಾ ಬಂತೋ ಅದೇ ತರ ಅವರತ್ರ ಹಣನೂ ಜಾಸ್ತಿ ಆಗ್ತಾ ಬಂತು. ಅದ್ ಮಾತ್ರ ಅಲ್ದೆ ಅವರ ಹೆಂಡತಿಯ ದುರಾಸೆನೂ ತುಂಬಾನೇ ಜಾಸ್ತಿ ಆಗ್ತಾ ಇತ್ತು. ಆಮೇಲೆ ಒಂದಿವ್ಸ ಮಂಟುವಿನ ಹೆಂಡತಿ ಅವ್ರತ್ರ ಹೇಳ್ತಾರೆ, ಇಲ್ ನೋಡಿ, ಇತ್ತೀಚೆಗೆ ರೋಗಿಗಳು ಬರೋದು ಕಡಿಮೆ ಆಗೋಯ್ತು. ನಮ್ಮ ಮುನ್ನಾನು ದೊಡ್ಡೋನಾಗ್ತಿದ್ದಾನೆ, ಅವನು ಒಂದು ದೊಡ್ಡ ಸೇಟ್ ಆಗ್ಬೇಕು. ಇವಾಗ ನೋಡಿದ್ರೆ ನಮ್ಗೇನೋ ತುಂಬಾ ಹಣ ಬೇಕಾಗುತ್ತೆ, ಆದ್ರೆ ರೋಗಿಗಳೇನೋ ಕಡಿಮೆ ಬರ್ತಿದ್ದಾರೆ. ನೀವು ಬೇಗ ಏನಾದ್ರೂ ಮಾಡಿ, ಇಲ್ಲ ಅಂದ್ರೆ ಅವನ್ ಕನ್ಸೆಲ್ಲ ಬರೀ ಕನ್ಸೇ ಆಗ್ಬಿಡತ್ತೆ.
ಹ್ಮ್, ನೀನ್ ಹೇಳಿ ಸರಿ, ನಿಜ ಹೇಳ್ತಾ ಇದ್ದಿ ನೀನು. ನಮಗ್ ಬರೋ ದುಡ್ಡಂತೂ ಕಮ್ಮಿ ಆಗ್ತಾ ಇದೆ. ಆದ್ರೆ ನೀನು ಚಿಂತೆ ಮಾಡಬೇಡ, ನನ್ನ ಹತ್ರ ಒಂದು ಐಡಿಯಾ ಇದೆ. ಆದ್ರಿಂದ ನಮಗೆ ದುಡ್ಡೇ ದುಡ್ಡಾಗುತ್ತೆ. ನಾನು ಹೋಗಿ ಊರಿನ ಡ್ಯಾಮಲ್ಲಿ ಕೆಮಿಕಲ್ ಹಾಕ್ಬಿಡ್ತೀನಿ. ಆ ಡ್ಯಾಮ್ ಇದೆಯಲ್ಲ, ಅದರಿಂದ ಹತ್ರದ ಐದು ಹಳ್ಳಿಗೆ ನೀರು ಹೋಗುತ್ತೆ. ಮತ್ತೆ ಐದು ಹಳ್ಳಿಯ ಜನ ಆ ಕೆಮಿಕಲ್ನ ನೀರು ಕುಡಿದು ಅಸ್ವಸ್ಥರಾಗ್ತಾರೆ ಕಣೆ. ಅದಾದ ನಂತರ ನಮ್ಮ ಮೇಲೆ ದುಡ್ಡಿನ ಮಳೆ ಆಗುತ್ತೆ. <laughs>
ತುಂಬಾ ಜಾಸ್ತಿ ದುರಾಸೆ ಪಟ್ಟು ಮಾರನೇ ದಿವ್ಸನೇ ಮಂಟು ಡ್ಯಾಮ್ ಹತ್ರ ಹೋಗಿ ಆ ಕೆಮಿಕಲ್ನ ಮಿಕ್ಸ್ ಮಾಡ್ತಾರೆ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಅವ್ರ ಮನೆ ಆಚೆಗಡೆ ರೋಗಿಗಳ್ ಬಂದು ಕ್ಯೂ ಅಲ್ಲಿ ನಿಂತ್ಕೋತಿದ್ರು. ಆಮೇಲೆ ಸಾಯಂಕಾಲ ಆಗೋ ಅಷ್ಟ್ರಲ್ಲಿ ಅವ್ರ ಮನೇಲಿ ತುಂಬಾ ಜಾಸ್ತಿ ಹಣ ಇತ್ತು. ಅರೆ, ನಮ್ ಜೀವನ ಪೂರ್ತಿ ಬೇಕಾಗಿರೋ ಹಣನ ಇವತ್ತೇ ಸಂಪಾದಿಸಿದೀರಾ? ಇನ್ಮೇಲ್ ನಾನು ರಾಣಿ ತರ ಇರ್ತೀನಿ, ಸೇಠ್ ಅವರ ಹೆಂಡತಿ ತರಾನೇ ಇರ್ತೀನಿ. <laughs> ಬನ್ನಿ ಬೇಗ ಹಣನ ಎಣ್ಸೋಣ. ಆಮೇಲೆ ಗಂಡ ಹೆಂಡತಿ ಇಬ್ರು ಹಣ ಎಣ್ಸಕ್ಕೆ ಶುರು ಮಾಡ್ತಾರೆ. ಅವಾಗ ಮುನ್ನ ಹತ್ಕೊಂಡೇ ಮನೆಗ್ ಬರ್ತಾನೆ.
ಅಪ್ಪ, ಜೋರಾಗಿ ಹೊಟ್ಟೆ ನೋವಾಗ್ತಾ ಇದೆ, ಜೀವ ಹೋದಂಗಾಗ್ತಾ ಇದೆ. ಅಪ್ಪ, ಏನಾದರೂ ಮಾಡು.
ಅರೆ, ಸಡನ್ ಆಗಿ ಹೊಟ್ಟೆ ನೋವು ಹೇಗೆ?
ನಾನಿವತ್ತು ಪಾನಿಪುರಿ ತಿಂದೆ. ನಂಗನ್ಸುತ್ತೆ ಅವನು ಡ್ಯಾಮಿನ ನೀರಿಂದ ಪಾನಿ ಮಾಡಿದ್ದ ಅನ್ಸುತ್ತೆ, ಅದಕ್ಕೆ.
ಏಯ್, ನಾನ್ ನಿಂಗೆ ಹೇಳಿದ್ದೆ ಅಲ್ವಾ, ಈಗ ಮನೆಯಲ್ಲಿ ಎಲೆಗಳು ಕೂಡ ಇಲ್ಲ, ದಿನದಲ್ಲೇ ಎಲ್ಲ ಖಾಲಿ ಆಗೋಯ್ತು. ನಾನೀಗ ಆಶ್ರಮಕ್ಕೋಗಿ ಎಲೆಗಳನ್ನೆಲ್ಲ ತರಬೇಕನ್ಸುತ್ತೆ.
ಆಮೇಲೆ ಮಂಟು ಅಲ್ಲಿಂದ ಓಡ್ಕೊಂಡು ಆಶ್ರಮಕ್ ಬರ್ತಾರೆ. ಆದ್ರೆ ಅಲ್ಲಿ ಬಂದಿದ ತಕ್ಷಣ ಅಲ್ಲಿ ನೋಡಿ ಅವ್ರ ಹಾಗೆ ಶಾಕ್ ಆಗ್ಬಿಟ್ರು. ಯಾಕಂದ್ರೆ ಆ ಮ್ಯಾಜಿಕಲ್ ನಿಂಬುವಿನ ಮರ ಈಗ ಒಣಗೋಗಿತ್ತು. ಅದ್ರಲ್ಲಿ ಒಂದೇ ಒಂದು ಎಲೆ ಕೂಡ ಇರ್ಲಿಲ್ಲ.
ಅರೆ, ಇದು ಹೇಗಾಯ್ತು? ಈ ಈ ಮರಕ್ಕೆ ಏನಾಯ್ತು?
ಅರೆ ಅಣ್ಣವ್ರೇ, ಡ್ಯಾಮಿನ ನೀರು ಕಲುಷಿತ ಆಗಿದೆ, ಅದ್ರಿಂದಾಗಿ ಈ ಗಿಡ ಸತ್ತೋಗಿದೆ. ಮರಗಳು ಮಾತ್ರ ಅಲ್ಲ, ಮನುಷ್ಯನಿಗೂ ಹುಷಾರಿಲ್ಲ.
ಇದನ್ ಕೇಳಿದ ತಕ್ಷಣ ಮಂಟುವಿನ ಕಣ್ಣಿನಿಂದ ಕಣ್ಣೀರ್ ಬರೋಕ್ ಶುರುವಾಯ್ತು. ಮಂಟು ಔಷಧಿ ಇಲ್ದೆ ಮನೆಗ್ ಬಂದಾಗ ಅವಾಗ ಮುನ್ನ ಮಂಟುವಿನ ಮೇಲೆ ಮಲ್ಕೊಂಡು ತೀರ್ ಹೋಗ್ತಾರೆ. ಆಮೇಲ್ ಮಂಟು ಅವ್ರ್ ಮಾಡಿದ ತಪ್ಪಗ್ಗೆ ಯೋಚನೆ ಮಾಡಿ ಬೇಜಾರಾಗಿ ಉಳಿದ್ಬಿಟ್ರು.